ನಮಸ್ತೆ ಎಜಿ ನ್ಯೂಸ್ಗೆ ಸ್ವಾಗತ ಬಹು ವಿಜೃಂಭಣೆಯಿಂದ ಜರುಗಿದ ಶ್ರೀ ಪತ್ರಿಪಜ್ಜಿನ ಅಡ್ಡಪಲ್ಲಕ್ಕಿ ಉತ್ಸವ ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಎರೆಹಂಚನಾಳ ಗ್ರಾಮದ ಹೊರವಲಯದಲ್ಲಿ ಇರುವಂತಹ ಶ್ರೀ ಪತ್ರೇಶ್ವರ ದೇವಸ್ಥಾನ ದಕ್ಷಿಣ ಕಾಶಿ ಎಂದು ಪ್ರಸಿದ್ಧಿ ಪಡೆದ ಬಿಲ್ಲು ಪತ್ರಿವನದ ಆರಾಧ್ಯ ದೈವ ಶ್ರೀ ಪತ್ರನ ಭಕ್ತರ ಮಧ್ಯೆ ಹೂವಿನ ಹಡಗಲಿ ಡಾಕ್ಟರ್ ಹಿರಿಯ ಶಿವಶಾಂತಿವೀರ ಮಹಾಸ್ವಾಮಿಗಳಿಂದ ಸಂಜೆ ಆರು ಗಂಟೆಗೆ ಜಟಿ ಜಟಿ ಮಳೆ ಕೂಡ ಅಡ್ಡಪಲ್ಲಕ್ಕಿ ಉತ್ಸವ ಸಾವಿರಾರು ಭಕ್ತರಿಂದ ಬಹು ವಿಜೃಂಭಣೆಯಿಂದ ಜರುಗಿದೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ರುದ್ರಪ್ಪ ಕೋಡೂರ ಇವರು ಮಾತನಾಡಿ ತಿಳಿಸಿದರು ಎರೆಹಂಚಿನಾಳ ಗ್ರಾಮದ ಭಕ್ತರು ಮಧ್ಯಾಹ್ನ ಎರಡು ಗಂಟೆಗೆ ಭಕ್ತರು ಶ್ರೀ ಪತ್ರೇಶ್ವರ ದೇವಸ್ಥಾನದಲ್ಲಿ ಅನ್ನ ಪ್ರಸಾದ ಸ್ವೀಕರಿಸಿದ ನಂತರ ಗ್ರಾಮದ ಭಕ್ತರು ವಿವಿಧ ಧಾರ್ಮಿಕ ಕಾರ್ಯಕ್ರಮವನ್ನು ಆಲಿಸಿ ನಂತರ ಪತ್ರೇಶ್ವರನಿಗೆ ಕತ್ರು ಗದ್ದುಗೆಗೆ ಕಾಯಿ ಕರ್ಪೂರಗಳೊಂದಿಗೆ ಪೂಜೆ ಸಲ್ಲಿಸಿ ದೇವರ ದರ್ಶನವನ್ನು ಪಡೆದ ಅಡ್ಡಪಲ್ಲಕ್ಕಿ ಉತ್ಸವದಲ್ಲಿ ಪಾಲ್ಗೊಂಡು ಸಾವಿರಾರು ಭಕ್ತರಿಂದ ಅದ್ದೂರಿಯಾಗಿ ಅಡ್ಡಪಲ್ಲಕ್ಕಿ ಉತ್ಸವ ಜರುಗಿದೆ ಎಂದು ಗ್ರಾಮದ ಭಕ್ತರು ಆದ ಈರಣ್ಣ ಇಟಿಗೆ ಹೇಳಿದರು ಕೊಪ್ಪ ಜಿಲ್ಲೆ ಕುಕ್ನೂರು ತಾಲೂಕಿನ ಎರಂಚ ಗ್ರಾಮದಲ್ಲಿ ಆ ಒಂದು ಪತ್ರಿವನದಲ್ಲಿ ಒಂದು ಊರು ವರ್ಗ ಪತ್ರಿವನ ಐತಿ ಆ ಪತ್ರಿವನದ ಪತ್ರ ಜಾತ್ರೆ ಇದೇ ವರ್ಷಕ್ಕ ಕಡೇಶ್ವರ ಶ್ರಾವಣ ಸೋಮವಾರ ನೀನು ಮುಗಿತು ಈ ಒಂದು ಏನು ಆಟ ಹೂವಿನಡುಗಲೆ ಆದ್ದರಿಂದ ವಿವರ ಶಾಂತಕುಮಾರ್ ಅಜ್ಜ ಶ್ರೀಗಳಿಂದ ಇವತ್ತು ಆಟ ಪಲ್ಲಕ್ಕಿ ಉತ್ಸವ ಅದ್ದೂರಿಯಾಗಿ ಜರಿತು ಆದ್ರೂ ಇವತ್ತು ಮಳಿ ಎರಡ್ ದಿನ ಮಳಿ ಕಾಡಿದ್ರು ಸಹಿತ ಮಳೆಯಲ್ಲಿ ಭಕ್ತರು ಬರ್ತಾರೋ ಇಲ್ಲ ಅಂತ ಅಂದ್ವಿ ಆದ್ರೂ ಭಕ್ ಭಕ್ತರು ಇವತ್ತು ಎರಡು ದಿನಾನು ಹೆಚ್ಚಿನ ತರಗತಿಯಲ್ಲಿ ಅದ್ದೂರಿಯಾಗಿ ಒಂದು ಭಕ್ತರು ಮಹಿಳೆಯರು ಯುವಕರು ಎಲ್ಲರೂ ಸೇರಿ ಪತ್ರಿವನ ಅಂದ್ರೆ ವಿಶೇಷವಾಗಿ ಇವತ್ತು ಎರಡು ದಿನೂ ಜಾತ್ರೆನ ಆಚರಣೆ ಮಾಡಿದ್ರು ಪ್ರಸಾದ ಪ್ರಸಾದ ತಗೊಂಡ್ರು ಇನ್ನು ಏನೇಲ್ಲ ಇವತ್ತು ಕಾರ್ಯಕ್ರಮ ಎಲ್ಲವೂ ಒಂದು ವಿಜೃಂಭಣೆಯಿಂದ ಇವಕರು ಎಲ್ಲರೂ ಸೇರಿ ಹಿರಿಯರು ಸೇರ್ಕೊಂಡು ವಿಜೃಂಭಣೆ ಮಾಡಿದ ಮಳೆಯ ಚಳಿ ಅನ್ನೋದೇ ಇವತ್ತು ಇವತ್ತಿಷ್ಟು ಬರಗಾಲ ಇದ್ರು ಇವತ್ ಬೆಳೆ ಹಾಳಾದ್ರು ಕೂಡ ಇವತ್ತು ಎಲ್ಲರೂ ತಾಲಿಗೆ ಎಷ್ಟು ನಮ್ ಕೈಲಾಗ ದೇ ದೇವರು ನಿರ್ಸೋ ಕೈಲಾಗತ್ತೆ ಅಷ್ಟು ಹಾಕಿ ಪಟ್ಟಿ ಹಾಕಿ ಎಲ್ಲರೂ ಅದ್ದೂರಿಯಾಗಿ ಮಾಡಿದ ಜಾತ್ರೆ ಅದ್ದೂರಿಯಾಗಿ ಮಾಡಿದ್ರ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಚಂದಪ್ಪ ಕೂಡ ಈ ಮಾಧ್ಯಮ ಮೂಲಕ ನಾವು ಕುಕ್ಮೂರು ತಾಲೂಕಿನ ಎರಸ ಗ್ರಾಮದಲ್ಲಿ ಪ್ರತಿ ಕಡೆಯ ಸೋಮವಾರ ಹಾಗೂ ಮಂಗಳವಾರ ದಿವಸ ಈ ಒಂದು ಪತ್ರೇಶ್ವರನ ಸನ್ನಿಧಿಯಲ್ಲಿ ಪತ್ರ ಪತ್ರೇಶ್ವರನ ಜಾತ್ರಾ ಮಹೋತ್ಸವ ನಡೀತಿ ಇದಕ್ಕ ಶ್ರೀ ಪತ್ರಿ ಎಲ್ಲಿ ವಿಶ್ವದಾದ್ಯಂತ ಎಲ್ಲಿ ಸಿಗಲಾರಂತಹ ಪತ್ರಿವನ ಈ ಒಂದು ಗ್ರಾಮ ಈ ಒಂದು ಗ್ರಾಮದಲ್ಲಿ ಬೆಳತೈತಿ ಆದ್ರಿಂದ ಕಡೆಯ ಸೋಮವಾರ ಜಾತ್ರಾ ಮಹೋತ್ಸವ ಅಗ್ದಿ ವಿಜೃಂಭಣೆಯಿಂದ ನೆರವೇರಿತು ಅದೇ ರೀತಿಯಾಗಿ ಮಳೆಯ ಕಾಟವಿದ್ದರೂ ಸಹಿತವಾಗಿ ಎಲ್ಲಾ ಭಕ್ತರು ಬಂದು ಈ ಒಂದು ಪತ್ರೇಶ್ವರನ ಆಶೀರ್ವಾದ ಪಡೆದುಕೊಂಡ್ರಂತ ಈ ಮೂಲಕ ತಿಳಿಯ ಹಾಗೂ ಎರಡು ದಿನಗಳ ಕಾಲ ಪ್ರಸಾದ ಸೇವೆ ಇಲ್ಲಿ ವಿಜೃಂಭಣೆಯಿಂದ ಜರುಗುತ್ತ ಅದನ್ನು ಸಹಿತವಾಗಿ ನಮ್ಮ ಗ್ರಾಮಸ್ಥರು ಒಳ್ಳೆ ರೀತಿಯಿಂದ ಪ್ರಸಾದ ಮಾಡಿ ಅವರಿಗೆ ಒಳ್ಳೆ ರೀತಿಯಿಂದ ಪ್ರಸಾದವನ್ನು ನೀಡಿದರು ಇನ್ನು ಈ ಒಂದು ಅದ ಎರಡನೇ ದಿನ ಮಂಗಳವಾರ ಅಂದ್ರ ಶ್ರೀ ಮರಿಶಾಂತ ಶಿವಶಾಂತ ವೀರ ಸ್ವಾಮಿಗಳಿಂದ ಆಡ್ ರಥೋತ್ಸವ ನಡೀತು ಅದು ಸಹಿತವಾಗಿ ವಿಜೃಂಭಣೆಯಿಂದ ನಡೀತಾ ಇದೆ ಊರಲ್ಲಿ ಇಲ್ಲಿಂದ ವನದಿಂದ ಊರಿನ ತುಂಬೆಲ್ಲ ಮೆರವಣಿಗೆ ಇರುತ್ತ ಅಂತ ಹೇಳಲು ನಾ ಈಗ ವಿಚಾರ ಈ ವೇಳೆ ಅಡ್ಡ ಪಲ್ಲಕ್ಕಿ ಉತ್ಸವದಲ್ಲಿ ಊರಿನ ಗಂಡ್ಯ ವ್ಯಕ್ತಿಗಳು ಗ್ರಾಮದ ಗುರು ಹಿರಿಯರು ಯುವಕರು ಮತ್ತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು